ಹೆಂಗೆ ಅನ್ಸುತ್ತೆ 4000 ಕಿಲೋಮೀಟ್ರ್ ಹೋಗ್ಬರ್ನ? ಚಂದ ಬೈದಿಲ್ಲ ನಿನ್ ಗಂಡ ಏನು ಹುಚ್ಚನ ಇಂಥ ಪುರಿ ಆ ಕಡೆ ಹೋಗ್ಯಾನ ಈ ಕಡೆ ಹೋಗ್ಯಾನ ಅಂತೇಳಿ. ಸ್ನೇಹಿತರೆ, ಕಡೆಗೂ ಫೈನಲ ನಮ್ಮ ಅತ್ತೆಯವರು ಹೊಲದಿಂದ ಸುಲ್ಗನ್ ತೊಗೊಂಬಂದಾರ. ನಮ್ಮ ಭಾಗ್ಯ ಮೇಡಮ್ ಅವರು ನಾವು ಕೂತೀವಿ ಅಂತ ಮನ್ಕೋಣ. ಸುಶಾಂತ ಆಡಕ್ಕೆ ಹೋಗ್ಯಾನ್ರಿ. ನಮ್ಮ ಸಣ್ಣ ಶರತ್ತ ಆಡಕ್ಕೆ ಹೋಗ್ಯಾನ. ಸಾರಿ ಸಾರಿ ಸರ್, ಸಣ್ಣವ ಮನ್ಕೊಣನ್ರಿ, ಸುಶಾಂತ ಆಡಕ್ಕೆ ಹೋಗ್ಯಾನ. ನಾವಿಬ್ರು ಕೂತಿ ಸುರ್ಗಾಂತ್ ತಿಳಿತೀವಿ ನೋಡ್ರಿ. ಬರ್ರಿ ಸುರ್ಗಾಯ್ತಿ ನಾವು. ಮತ್ತು ಯಾರೆಲ್ಲ ಫಸ್ಟ್ ವಿಡಿಯೋ ನೋಡ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹೆಚ್ಚಿಗೆ ವಿಡಿಯೋ ಶೇರ್ ಮಾಡಿರಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗಾನು ಪೂರ್ತಿ ಗೊತ್ತಾಗಿರುತ್ತೆ ನಮ್ದು ಏನು ಎಲ್ಲ ಅಂತ ಅಂತ. ಕಡೆಗೂ 4000 ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದು ರೀಚ್ ಆಗಿನ್ರಿ 21 ದಿವಸ. ಹೆಂಗೆ ಅನ್ಸುತ್ತೆ 4000 ಕಿಲೋಮೀಟ್ರ್ ಹೋಗ್ಬರ್ನ? ಚಂದ ಬೈದಿಲ್ಲ ನಿನ್ ಗಂಡ ಏನು ಹುಚ್ಚನ ಇಂಥ ಪುರಿ ಆ ಕಡೆ ಹೋಗ್ಯಾನ ಈ ಕಡೆ ಹೋಗ್ಯಾನ ಅಂತೇಳಿ.
ಅತ್ತಾರ ಅನವ್ರಿಗೇನು?
ಹ್ಞೂ.
ಅತ್ತಾರ ಮಂದಿ, ಅನವ್ರಿಗೇನು? ಯಾಕೆ ಅನ್ನಲಕ್ಕ? ಅವ್ರಿಗೇನು ಗೊತ್ತ? ಯಾರ ಲೈಫ್ ಅವರು.
ಎಲ್ಲ ಚಂದ ಅನಿಸ್ತು ರೀ. ನಿಮ್ಮದಿಂದ ಎಲ್ಲ ಚಂದ ಆಗಿ ಹೋಗಿ ಬಂದೀನಿ ರೀ. ಮತ್ತು ಸಿಗಣ್ರಿ ನೆಕ್ಸ್ಟ್ ಬ್ಲಾಗ್ದಾಗ. ಎಲ್ರಿಗೂ ಬಾಯ್ ಬಾಯ್. ಎಲ್ಲಿ ಮಕ್ಕೊಂಡ್ರು ಚರತ್ತ? ಓ ಓ, ಎಲ್ಲಿ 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 ಎಲ್ಲಿ? ಹೂವಳೆ ಭಾರಿ ಕಾಣತ್ತಪ್ಪ, ಭಾರಿ ಭಾರಿ ಭಾರಿ.
ಸರಿ ಹಾಕಲಿ ಇಲ್ಲ ಇಲ್ಲ, ಇಲ್ಲ.
ನೋಡ್ರಿ, ಅವ್ರ ಮಮ್ಮಿ ನೋಡಿ ಹ್ಯಾಂಗ ಮಾಡ್ತಾನ. ಅವ್ರ ಮಮ್ಮಿ ಕೂತಾರ, ಹ್ಯಾಂಗ ಮಾಡ್ತಾನ ನೋಡ್ರಿ. ನೋಡ್ರಿ ಹ್ಯಾಂಗ ಮಾಡ್ತಾನ.
ನವಲ್ ನವಲ್ ಟಾಟಾ.
ನೋಡ್ರಿ, ಹೋಗೋಣ ಹೋಗೋಣ ಆಗ್ತಾನ. ಇಲ್ಲ ಇಲ್ಲ, ಏ ಬಾ ಬಾ ಬಾ.
ಬಂದ ಬಂದ ಬಾ ಬಾ ಬಾ.
ಇಲ್ಲ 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 ಇಲ್ಲ, ತಗೋ ತಗೋ. ನೋಡ್ರಿ ನೋಡ್ರಿ.
ತಂಡಿ ಬಿಟ್ಟದ, ತಂಡಿ ಬಿಟ್ಟು ನಂಗೆ ತಂಡಿ ಬಿಟ್ಟು ನಂಗೆ ತಂಡಿ ಬಿಟ್ಟು.
ತಗೋ ತಗೋ ತಗೋ, ಹಂಗ್ಯಾಕೆ ಮಾಡ್ತೀವಿ ನೋಡ್ರಿ.
ಇವು ಏಸ್ ಹಚ್ಕೊಂಡೆ ತಂಡಿ ಬಿಟ್ಟದ ನಿಂಗ.
ಪಪ್ಪ ಬಾರಿಪ್ಪ ಬಾರಿಪ್ಪ, ಕಣ್ಣ ನೀರೇ ಬಂದು ನೋಡ ಅವನಿಗೆ ಆ ಥರದ. ನೋಡ್ರಿ, ಕುಂಬಳಕಾಯಿ ಆತ್ ನೋಡ್ರಿ. ಎಷ್ಟು ದಿನ ಬಕ್ಕಳ ದಿನ ಆಗ್ಯದ ಬಿಟ್ಟು. ಪಪ್ಪ ಬಕ್ಕಳ ನೆನ್ಸಿದಪ್ಪ. ಹಾಂ, ಬಕ್ಕಳ್ರಿ ಇವ. ಇವನಿಗೆ ಬಿಟ್ಟು ನಾ ಇರಲ್ಲ, ನಂಗೆ ಬಿಟ್ಟು ಅವ ಇರಲ್ಲ. ಇಬ್ರು ಜಗಳ ಭೀ ಆಡ್ತಾವ ಅಷ್ಟೇ, ಪ್ರೀತಿ ಭೀ ಅಷ್ಟೇ ಮಾಡ್ತಾವ. ನೋಡ್ರಿ ಸ್ನೇಹಿತರೆ, ಒಂದು ಎಮ್ಮೆ ಕರದ ನಮ್ಮ ಬೈಕ್. ಇದು ನಮ್ಮ ಅತ್ತೆಯವರ ಮನೆ.
ಹೋಗಿ.
ಇದು ಏನು ಮಾಡು ನೀ, ಅದು ಕೊಟ್ಟ ಬಾ ಅವನಿಗೆ. ಇಲ್ಲಿ ಬರ್ನ, ನಾನು ನಿಂಗೆ ಇದು ಮಾಡ್ತ, ದೊಡ್ಡದು ಮಾಡ್ತ. ನಿಮ್ಮ ದೋಸ್ತು ಒಂದು ಕೊಟ್ಟ ಬಾ. ಓ ಉಪ್ಪ ಉಪ್ಪ, ಹಂಗೆ ಕೂತ ನೋಡಿ ಶರತ್ತ ಕಡ ಕುಂದ್ರದ್ ಕಲ್ತಿದಿ. ಓ ವಾಳೆ ನೋಡ್ರಿ ನಮ್ಮ ಶರತ್ ನೋಡ್ರಿ, ಹ್ಯಾಂಗ ಮಾತಾಡ್ಸಿ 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 <laughs> ನೋಡ್ರಿ ಹ್ಯಾಂಗ ಮಾಡ್ತಾನೆ. ಇಲ್ಲಿ ನೋಡ್ರಿ, ಇವ ದೊಡ್ಡವ ಕಡ್ಡಿ ಆಗ್ಯಾನ. ಸ್ನೇಹಿತರೆ, ಈ ಕಡೆಗೂ 4000 ಕಿಲೋಮೀಟ್ರ್ ರನ್ನಿಂಗ್ ಆಗ್ಯದ ರೀ, ಸುಳ್ಳಿಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡ್ರಿ, 4304, 4034 ಆಗ್ಯದ ರೀ ಆ್ಯಕ್ಚುಲಿ. ಇವಾಗ ಇಲ್ಲಿ ನೋಡ್ರಿ, ಇಲ್ಲಿದ್ದು ಇವರ ಅಜ್ಜಿ ಮನ್ಯಾಗಿದ್ದಾರೆ, ಅಂದ್ರೆ ನಮ್ಮ ಬಗ್ಗೆ ಒಂದು ತವ್ರ ಮನ್ಯಾಗಿದ್ದಾವ ನೋಡ್ರಿ. ಇದು ಅವ್ರದ್ದೊಂದು ಎಮ್ಮೆ ಕರ ಅದ ನೋಡ್ರಿ. ಇದೇ ಅವ್ರ ಮನೆ, ಇಲ್ಲೇ ಮನೆ. ಇಲ್ಲೆಲ್ಲ ಅಡುಗೆ ಮಾಡ್ತಾರೆ, ಇಲ್ಲೆಲ್ಲ ಇಲ್ಲೇ ಅದ ನೋಡ್ರಿ. ಈಗ ನೋಡ್ರಿ, ಮಾತಾಡಿ ನೋಡ್ರಿ, ಹೆಂಗೆ ಮಾತಾಡಿಸ್ತಾನೆ ನೋಡ್ರಿ ನೋಡ್ರಿ. ಸ್ನೇಹಿತರೆ, ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗ್ಯದ್ರಿ. ನಮ್ಮ ಮೇಡಮ್ ಅವರು ಅಡುಗೆ ಮಾಡಕತ್ತಾರ. ಬದ್ನಿಕಾಯಿ ಪಲ್ಯ, ಅನ್ನ ಎಲ್ಲ ಪಾಣೆ ಹೊಡ್ಲಿಕತ್ತಾರ ರೀ. ಮಕ್ಕಳು ಹಸು ಆಗ್ಯಾವ್ರಿ, ಮಕ್ಕಳು ಹಸು ಆ ಕಡೆ ಊಟ ಮಾಡಿಲ್ಲಲ್ರಿ, ಅದಕ್ಕಾಗಿ ಮಸ್ತ್ನಾಗ ಬದ್ನಿಕಾಯಿ ಪಲ್ಯ ಚಪಾತಿ ಉಣೋದು ನೋಡ್ರಿ. ಇಲ್ಲಿ ಬದ್ನಿಕಾಯಿ ಪಲ್ಯ ಚಪಾತಿ ಮಾಡಕತ್ತಾರ. ಇವ ನೋಡ್ರಿ, ಅವ ಅಲ್ಲಿ ಹೆಂಗೆ ಮಾಡ್ತಾನೆ ನೋಡ್ರಿ, ಅಳ್ತಾನ, ಆಗ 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 ಮಾಡ್ತಾನೆ. ಅವ ಒಬ್ಬ ಅಲ್ಲಿ ಹೊರಗೆ ಕೂತಾನ ನೋಡ್ರಿ. ಅವ್ನ ಬಲ್ಲೇ ಕುಂದ್ರತ್ ಹೇಳ್ತಾನ ಅವ. ಯಾಕೆ ಯಾಕೆ ಏನಾಗ್ಯದ?
ಕಾಲ್ಯಾಗ ಹೊಡಿತಾವ.
ಏನಾಗ್ಯದ?
ಸ್ನೇಹಿತರೆ, ನನಗೆ 21 ದಿವಸ ಉಪವಾಸ ಇದ್ದೀನಿ ಅನ್ನೋ ಅನ್ಸಿತ್ತು ನನಗೆ.
ಆಗ ಮಾಡ್ತಿ.
ಯಾಕಂದ್ರೆ ಆ ಕಡೆ ಎಲ್ಲ ಈ ಥರ ಊಟ ಸಿಗ್ತಿಲ್ಲಲ್ರಿ. 21 ದಿವಸ ಉಪವಾಸ ಇದ್ದು ನೋಡ್ರಿ ಆ ಕಡೆ.
ಎಂಥ ಬಾಲು ಆಡುತ್ತು ಅಣ್ಣ, ಬಾಲ್ ತಂದು ಕೊಟ್ಟನ ನೋಡು. ಎಂಥ ಬಾಲ್ ಆಡುತ್ತ ನೋಡಿ, ಅವನ್ಕ ದೊಡ್ಡದ ಬಾಲ್. ಬಾ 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 ಅಲ್ಲಿ ಬಾ, ನೀ ಬಿ ಬಾ, ನೀ ಬಿ ಮೊಬೈಲ್ದಾಗ ಬರ್ತಿ ಬಾ, ನಿಂದು ವಿಡಿಯೋ ಮಾಡ್ತೀನಿ ಬಾ. ಈಗ ಇಲ್ಲೇ ಬಂದು ನೋಡಿ, ಎಸ್ ಮಂದು ಅಬಾ ಬಾ ಎಸ್ ಮಂದಾರ ಅತ್ತ ನಮ್ಮ ಶರತ್ತಂದು ದೋಸ್ತರು.
ನಾವು ಮಾಡಲ್ಲ.
ಸ್ನೇಹಿತರೆ, ಇವಾಗ ಈ ಗುಡಿಗೆ ಬಂದು ಕೇಸಂದ್ರ ದರ್ಶನ ಮಾಡಿದವ್ರು ಇಲ್ಲಿ ನಾವು ದಿಂಡ್ರದಾಗ ಊರಾಗ ಇಲ್ಲೆಲ್ಲ ದರ್ಶನ ಮಾಡಿ ದಿಂಡ್ರು ಊರಾಗ ಗುಡಿನೂ ಭಾಳ ದೊಡ್ಡದ ರೀ. ದಾನ್ಲಿಂಗ ಮುತ್ತೆಯವ್ರದ್ದು ಇದು ಅದ ರೀ ಇಲ್ಲಿ. ದಾನ್ಲಿಂಗ ಮುತ್ತೆಯವರು ಭಾಳ ಪ್ರಸಿದ್ಧವಾದ ಮುತ್ಯಾರ. ಶಂಭೋ. ಸ್ನೇಹಿತರೆ, ಕಡೆಗೂ ಶೇಂಗಾ ಖಾರಬೇಳಿ ಮತ್ತದ್ರ ಚಪಾತಿ ನಮ್ಮ ಸುಶಾಂತ, ನಾವು ನಮ್ಮ ಬಗ್ಗೆ ಮೇಡಮ್ ಅವರು ಊಟ ಮಾಡ್ತಿದ್ದವ್ರು. ಈಗ ನೋಡ್ಬೋದು ನೀವು ಅಲ್ಲಿ ಸಾಂಬಾರು ಮಸ್ತ್ ಆಗ್ಯದ ನೋಡ್ರಿ, ಖಾರಬೇಳಿ.
ಹರ್ಬಳಿ.